ಎಲ್ಲರೂ ನಮಸ್ಕಾರಗಳು ತಮಗೆಲ್ಲ ತಿಳಿದಿರೋ ಪ್ರಕಾರ ಸುಮಾರು ಒಂದು ನಾಲ್ಕು ದಿವಸ ಹಿಂದೆ ಐ ಟಿ ಎಸ್ ಎಮ್ ಟಿ ಏನು ಮಲ್ಲಿಗೆಗಳಿದೆ ಅದಕ್ಕೆ ಬಾಡಿಗೆ ಬಂದಿಲ್ಲ ಅಂತ ನಮ್ಮ ಕಮಿಷನರ್ ಆದ ಅವರು ಮತ್ತು ಸಿಬ್ಬಂದಿಗಳು ಮತ್ತು ನಮ್ಮ ಡಿಸ್ಟಿಕ್ ಆಫೀಸಿಂದ ಒಬ್ಬ ಆಫೀಸರ್ ಬಂದು ಬೀಗಗಳು ಹಾಕಿರುವಂಥದ್ದು ಎಲ್ಲರಿಗೂ ತಿಳಿದಿರುವಂಥ ವಿಚಾರ ನಮಗೆಲ್ಲ ಗೊತ್ತಿದೆ ಭಾಳಷ್ಟು ಏನು ಬಾಡಿಗೆಗಳು ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ ಅದು ತಪ್ಪು ಎಲ್ಲರೂ ಒಪ್ಕೊಳ್ಳುವಂಥದ್ದು ವಿಚಾರ ಆದರೆ ಆ ತಪ್ಪುಗಳು ಮಾಡಿರುವಂಥವರು ಎಲ್ಲರೂ ನಮ್ಮ ಜನರು ನಮ್ಮ ಮತದಾರರು ಅದರಲ್ಲಿ ಅವ್ರ ಹಿತವನ್ನು ಕಾಪಾಡುವಂಥ ನಮ್ಮ ಕರ್ತವ್ಯ ಇರ್ತದೆ ನಾವು ಅಟ್ಲೀಸ್ಟ್ ಏನು ಮಾಡದೇ ಇದ್ರೂ ಅವ್ರಿಗೆ ಎಲ್ಲೋ ಒಂದು ಕಡೆ ಅನುಕೂಲ ಮಾಡಬೇಕನ್ನಂತ ನಾನು ಕೇಳ್ಕೊಳ್ತೇನೆ ಇದು ಐ ಟಿ ಎಸ್ ಎಂ ಟಿ ಮಲ್ಲಿಗೆಗಳಿಗೆ ಚೇರ್ಮ್ಯಾನ್ ಬಂದು ಬಹುಶಃ ಎ ಡಿ ಸಿ ಇರ್ಬೋದು ಎ ಡಿ ಸಿ ಸಾಹೇಬ್ರ ಹತ್ರ ಕೇಳ್ಕೊತಾ ಇದ್ದೀನಿ ದಯವಿಟ್ಟು ಅದರಲ್ಲಿ ಭಾಳಷ್ಟು ಬಡವರು ಇದ್ದಾರೆ ಅವರು ಹಿಂದೆ ತಿಂಗಳು ಏನು ಆಷಾಢ ತಿಂಗಳಿತ್ತು ಅದಕ್ಕಿಂತ ಮುಂಚೆಗಳೆಲ್ಲ ಕೊರೋನಾ ಬಂದಿತ್ತು ಕಷ್ಟ ಕಾಲದಲ್ಲಿ ಇದ್ದರು ಬಹುಶಃ ಅವರು ಕಡದೇ ಇರ್ಬೋದು ಭಾಳ ತಪ್ಪು ಅಂತ ನಾನು ಈಗಲೂ ಹೇಳ್ತೀನಿ ಯಾಕಂದರೆ ನಮ್ದೇ ಒಂದು ಖಾಸಗಿ ಮನೆ ಕೊಟ್ಟರೆ ಬಾಡಿಗೆಗೆ ಒಂದು ತಿಂಗಳು ಬಂದೇ ಇದ್ದರೆ ಎರಡನೇ ತಿಂಗಳು ಬರದೇ ಇದ್ದರೆ ಮೂರನೇ ತಿಂಗಳು ಹೋಗಿಬಿಟ್ಟು ನಾವು ಕೇಳ್ತೀವಿ ಗಲಾಟೆ ಮಾಡ್ತೀವಿ ಬಾಡಿಗೆ ಆದರೂ ಕೊಡು ಇಲ್ಲಿ ಮನೆ ಆದರೂ ಬಿಡು ಅಂತ ಅದೇ ರೀತಿ ಅವ್ರು ಕಡದೇ ಇರುವಂಥದ್ದು ತಪ್ಪು ಅದಕ್ಕೆ ಸಂಜಾಯಿಸಿ ಕೊಡೋಲ್ಲ ನಾವು ಆದರೆ ಏನಿ ಕೊರೋನಾ ಮತ್ತು ಆಷಾಢ ತಿಂಗಳೆಲ್ಲ ಇತ್ತು ಕಷ್ಟ ಕಾಲದಲ್ಲಿ ಇದ್ದರು ಅವರು ಅಟ್ಲೀಸ್ಟು ಅದಕ್ಕೆ ಒಂದು ಲೆಟರ್ ಕೊಡುವಂಥದ್ದು ಮನವಿ ಕೊಡುವಂಥದ್ದು ಮಾಡಬೇಕಾಗಿತ್ತು ಯಾರೂ ಮಾಡಿರಲಿಲ್ಲ ಅದರಿಂದ ಅವ್ರೇನು ಬ್ಯಾಲೆನ್ಸ್ಗಳಿಟ್ಕೊಂಡಿದ್ದಾರೆ ಆ ಬ್ಯಾಲೆನ್ಸ್ಗಳಿಗೆ ಅಟ್ಲೀಸ್ಟು ಪಾರ್ಟ್ ಪೇಮೆಂಟ್ ಮಾಡ್ದಂಗೆ ಒಂದು ಲಕ್ಷ ಇದ್ದರೆ ಒಂದು ಹತ್ತು ಸಾವಿರ ಒಂದು ಹತ್ತು ತಿಂಗಳು ಕೊಡುವಂಥದ್ದು ಅಥವಾ ಇಪ್ಪತ್ತು ಇಪ್ಪತ್ತು ಸಾವಿರ ಐದು ತಿಂಗಳು ಸಮಯವನ್ನು ಕೊಡೋದು ಮಾಡಬೇಕಂತ ನಾನು ಕೇಳ್ಕೊಳ್ತೇನೆ ಇತ್ತೀಚೆ ಇದಕ್ಕಿಂತ ಹೆಚ್ಚಾಗಿ ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತೀವಿ ನಮ್ಮ ಮಿನಿಸ್ಟರ್ ಸಾಹೇಬರು ಮನಸ್ಸು ಮಾಡಿದ್ರೆ ಅವ್ರು ಏನು ಬೇಕಾದರೂ ಮಾಡ್ಬೋದು ಅವರು ಈ ಬಡವರಿಗೆ ಅನುಕೂಲ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ ಎ ಡಿ ಸಿ ಅವ್ರು ಮಾತಾಡಿ ಅದರಿಂದ ಒಂದು ಪಾರ್ಟ್ಮೆಂಟ್ ಮಾಡಿದಂಗೆ ಬೀಗಗಳು ಹಾಕ್ಕೊಂಡಿದ್ರೆ ಪ್ರಯೋಜನ ಇಲ್ಲ ಮಾಡಿರೋ ತಪ್ಪಿಗೆ ಶಿಕ್ಷೆ ಸಿಕ್ಕಿದೆ ಜನರ ಮುಂದೆ ಏನೇನು ಶಿಕ್ಷೆ ಬೇಕು ಬ ಬೀಗ ಹಾಕುವಂಥದ್ದು ಜನರು ನೋಡಿರುವಂಥದ್ದು ಎಲ್ಲ ಅವರು ಮನುಷ್ಯರೇ ಎಲ್ಲ ಅವ್ರಿಗೂ ಅಟ್ಲೀಸ್ಟ್ ಹಟ್ ಆಗಿರುತ್ತೆ ಇನ್ನು ಸಮಾಜದಲ್ಲಿ ಈ ರೀತಿ ಮಾಡಬಾರ್ದಾಗಿತ್ತು ಈ ಥರನ ಮಾಡಿದ್ದಕ್ಕೆ ನಮ್ಮ ಶಿಕ್ಷೆ ಸಿಕ್ಕಿದೆ ಅಂತ ಅವ್ರಿಗೂ ಅರಿವು ಆಗಿರುತ್ತೆ ಈಗ ಆ ತಪ್ಪಿಗೆ ಅಟ್ಲೀಸ್ಟ್ ಮಾನ್ಯತೆ ದೃಷ್ಟಿಯಿಂದ ಈ ಮಾನ್ಯತೆ ದೃಷ್ಟಿಯಿಂದ ಆ ಪಾಕ್ ಪೇಮೆಂಟ್ ಮಾಡಿ ಅವ್ರಿಗೆ ಅಂಗಡಿಗಳು ಓಪನ್ ಮಾಡಿಕೊಂಡು ವ್ಯಾಪಾರ ಮಾಡಿ ಅದಕ್ಕೆ ಏನ್ ಬ್ಯಾಲೆನ್ಸ್ಗಳಿದೆ ಅಟ್ಟಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀನಿ ನಮ್ಮ ಕಮಿಷನರ್ ಸಾಹೇಬ್ರ ಬಗ್ಗೆ ಕೇಳ್ತಾ ಇದ್ರು ನಮ್ಮ ಮಾನ್ಯ ಮಿತ್ರರು ಅವರು ಆರ್ಡಿನರಿ ಪರ್ಸನ್ ಅಲ್ಲ ಅವರು ಎಕ್ಸ್ಟ್ರಾಡಿನರಿ ಪರ್ಸನ್ ಚಿಂತಾಮಣಿಯಲ್ಲಿ ಯಾರು ಮಾಡಿದೆ ಅಂತ ಕಮಿಷನರ್ ಕೆಲಸ ಇವ್ರು ಮಾಡೋದು ಅದಕ್ಕೆ ಇವ್ರ ಪ್ರಶಸ್ತಿ ಕೂಡ ಸಿಕ್ಕಿದೆ ಅದಕ್ಕಿಂತ ಉದಾಹರಣೆ ಏನು ಬೇಕು ನಿಮಗೆ ಅದೇ ರೀತಿ ಕೋಟಾಂತ ರೂಪಾಯಿಗಳು ಅವ್ರ ಅಕೌಂಟ್ಗಳಲ್ಲಿ ನಗರಸಭೆ ಅಕೌಂಟ್ಗಳಲ್ಲಿ ಇರ್ತದೆ ಖರ್ಚು ವೆಚ್ಚಗಳು ಇರ್ತದೆ ಅದೇ ರೀತಿ ಆ ಖರ್ಚು ವೆಚ್ಚಗಳಲ್ಲಿ ಯಾವತ್ತು ನೋಡಿದ್ರೆ ನಮ್ಮ ಅಕೌಂಟು ಮುನ್ಸಿಪಲ್ ಅಕೌಂಟ್ ಫುಲ್ ಇರ್ತದೆ ಆದರೆ ಅವರು ನಿಮಗೆಲ್ಲ ತಿಳಿದಿರೋ ಪ್ರಕಾರ ಏನು ಆರು ಏಳು ತಿಂಗಳ ಹಿಂದೆ ಏನು ಶೀಟಿಗಳು ತೆಗಿಯುವಂಥದ್ದು ಫುಟ್ಪಾತ್ ತೆರವು ಮಾಡುವಂಥದ್ದು ಆಜಾದ್ ಚೌಕ್ದಲ್ಲಿ ರಥ ಏನಿದೆ ಆ ರಥವನ್ನು ತೆಗೆಯುವಂಥದ್ದು ಸುಮಾರು ಕೆಲಸಗಳು ಅವ್ರು ಮಾಡ್ದಂಗೆ ಯಾರು ಮಾಡಲ್ಲ ರೀ ಯಾವ ಡಿಸ್ಟಿಕಲ್ಲಿ ಎರಡು ಡಿಸ್ಟಿಕ್ಗಳಲ್ಲಿ ಅವ್ರು ಮಾಡಿದಂಥ ಕೆಲಸಗಳು ಯಾರು ಮಾಡದೇ ಇರೋದರಿಂದ ಇವತ್ತು ಅವರೇ ಮಾಡೋಕ್ಕೆ ಸಾಧ್ಯ ಅಂತ ಅರಿವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತೆ ಎ ಸಿ ಸಾಹೇಬರು ಬಹುಶಃ ಅವ್ರಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ ನಾನು ಮಾಧ್ಯಮದಲ್ಲೂ ನೋಡಿದೆ ಮೊನ್ನೆನು ಅಲ್ಲಿ ಎಕ್ಸಲೆಂಟ್ ಹಾಕಿಸ ಹತ್ರ ಮತ್ತೆ ಆ ಶೀಟ್ಗಳು ತೆಗಿಯುವಂಥದ್ದು ಎಲ್ಲ ಮಾಡಿದಾರಂತೆ ಓಕೆ ಒಪ್ಪಣ್ಣ ಮಾಡಿದ್ದಾರೆ ಒಳ್ಳೆ ಕೆಲಸ ಆದರೆ ನೀವು ಮಾಡಿದ ನಂತರ ಮತ್ತೆ ಶೀಟ್ಗಳು ಹಾಕ್ಕೊಂಡಿದ್ದಾರೆ ಮತ್ತೆ ಸ್ಟೆಪ್ಸ್ ಕಟ್ಕೊಂಡಿದ್ದಾರೆ ಏನು ಪ್ರಶ್ನೆ ನೀವೇನು ಅನುದಾನ ತಂದು ನಾನು ಡೆವಲಪ್ಮೆಂಟ್ ಅಂತ ಹೇಳಿಬಿಟ್ಟು ಹೋದರೂ ಎಲ್ಲಿ ಹೋಯ್ತು ಆ ಡೆವಲಪ್ಮೆಂಟು ಎಂ ಜಿ ರೋಡಲ್ಲಿ ಡೆವಲಪ್ಮೆಂಟ್ ಎಲ್ಲಿ ಹೋಯ್ತು ಯಾವ ಫುಟ್ಪಾತು ರೆಡಿ ಆಗಿಲ್ವೆ ಅಷ್ಟು ತಿಂಗಳಾಯ್ತು ಚೇಲು ರೋಡಲ್ಲಿ ಏನಾಯ್ತು ಏನಾಗಿಲ್ವೆ ಎಲ್ಲೋ ಬರುವಂಥದ್ರ ಗ್ರಾಂಟ್ ತೋರಿಸ್ಬಿಟ್ಟು ಇಲ್ಲಿ ಇದೀವಿ ಅನ್ನೋದು ನಾನೇನು ಹೇಳೋದಂದರೆ ಜನರು ವಿಶ್ವಾಸಕ್ಕೆ ತಗೊಳ್ಳಿ ಕೆಲಸಗಳು ಮಾಡಿ ಬೆಳಂದಿದ್ದು ಯಾರು ಇಲ್ಲ ಮತ್ತೆ ಮೊನ್ನೆ ನಾನು ಗಮನಿಸಿದೆ ಪ್ರಿಂಟ್ ಮೀಡಿಯಾದಲ್ಲೂ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಸುಮಾರು ಸದಸ್ಯರು ಹೋಗಿದ್ರಂತೆ ಅದರ ಜೊತೆಯಲ್ಲಿ ಮಾಜಿ ನಗರಸಭೆ ಸದಸ್ಯರು ಹೋಗಿದ್ರಂತೆ ಅವ್ರಿಗೂ ಇವ್ರಿಗೂ ಮಾತುಗಳು ನಡೆದಿದೆ ಅಲ್ಲೇನೋ ನಾನು ಹೇಳ್ತಾ ಇರೋದಲ್ಲ ಮಾ ಮಿತ್ರದಲ್ಲಿ ನೋಡಿದ್ದು ಮತ್ತು ಪ್ರಿಂಟ್ ಮೀಡ್ಯಾದಲ್ಲಿ ನೋಡಿದ್ದು ಅವ್ರಿಗೂ ಅವಾಚ್ಯ ಶಬ್ದಗಳು ಬೈದ್ರಂತೆ ಮತ್ತು ಅಟ್ರಾಸಿಟಿ ಕೇಸ್ ಹಾಕ್ತರಂತೆ ನಾನು ಹಾಕ್ತೀನಿ ಅಂತ ಹೇಳಿದ್ರಂತೆ ಇದೇನೋ ಮಾತುಗಳು ನಡೀತಾ ಇತ್ತು ನಾನು ಗಮನಿಸಿದೆ ನೋಡಿ ಯಾರೇ ಇರಲಿ ಒಬ್ಬ ಮಾಜಿ ನಗರಸಭೆ ಸದಸ್ಯನಾಗಲಿ ಅಥವಾ ಹಾಲಿ ಸದಸ್ಯರಾಗಲಿ ಎಲ್ಲರಿಗೂ ಗೌರವ ಕೊಡುವಂಥ ಕೆಲಸ ಅಧಿಕಾರಿಗಳದ್ದಾಗಿರತ್ತೆ ಅವ್ರು ಪಬ್ಲಿಕ್ ಸರ್ವೆಂಟ್ಸ್ ಆಗಿರ್ತಾರೆ ಅವ್ರು ಬರ್ತಾರೆ ಕೆಲಸ ಕಾರ್ಯಗಳು ಕೇಳ್ತಾರೆ ತಾಳ್ಮೆಯಿಂದ ಅಕಸ್ಮಾತ್ ಅವ್ರು ಕೇಳಿದರೆ ತಾಳ್ಮೆಯಿಂದ ಕೂತ್ಕೊಂಡು ಆಯಿತು ನಾನು ವಿಚಾರಿಸ್ತೀನಿ ಮಾತಾಡೋಣ ಅಂತ ಹೇಳಿಬಿಟ್ಟು ಆಗ್ಬಿಡ್ತಾಯಿತ್ತು ಅಷ್ಟೊಂತೂ ರಾಜಂತರಗಳು ಮಾಡ್ಕೊಳೋ ಅಂಥದ್ದು ಏನಿರಲಿಲ್ಲ ಅದು ಬಹುಶಃ ನನಗೆ ತಿಳಿದಿರೋದು ನಿಮ್ಮ ಮಾಧ್ಯಮ ಇನ್ನು ಅಷ್ಟೆ ಅದರ ಹಿಂದೆ ಸುಮಾರು ಯಾಕೆ ಎಕ್ಸ್ಟ್ರಾಡಿನರಿ ಕಮಿಷನರ್ ಅಂತ ಹೇಳ್ತೀನಿ ಅಂದರೆ ಯಾರ ಮಾತು ಬೆಲೆ ಕೊಡಲ್ಲ ಸದಸ್ಯ ಮಾತೃ ಬೆಲೆ ಕೊಡಲ್ಲ ಅಧ್ಯಕ್ಷ ಮಾತುಗೂ ಬೆಲೆ ಕೊಡಲ್ಲ ನಮ್ಮ ಮಿನಿಸ್ಟರ್ ಸಾಹೇಬರು ಏನು ಡಾಕ್ಟರ್ ಎಂ ಸಿ ರೆಡ್ಡಿ ಇದ್ದಾರೆ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ ಅವ್ರ ಮಾತಗೂ ಬೆಲೆ ಕೊಡಲ್ಲ ಅವರು ಇನ್ನು ಯಾಕೆ ಚೀಫ್ ಮಿನಿಸ್ಟ್ರ್ ಏನಾನ ಹೇಳಬೇಕೇನು ಅವ್ರಿಗೆ ಸುಮಾರು ಎಂಟು ತಿಂಗಳ ಹಿಂದೆ ನಮ್ಮ ಶಾಸಕರಾದ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಇದೇ ಏರಿಯಾದಲ್ಲಿ ಬಂದು ಹೇಳಿದ್ದಾರೆ ಅವರು ಫೋನ್ ಮುಖಾಂತರ ಎರಡು ಸತಿ ಹೇಳಿದ್ದಾರೆ ಏನು ಅಟ್ಲೀಸ್ಟ್ ನಾನು ಹೇಳಿದೆ ನಾನು ಸುಮಾರು ಐದು ವರ್ಷ ಆಯಿತು ನಿಮಗೆಲ್ಲ ಸಹಾಯ ಮಾಡಿ ಆದರೆ ಏನು ನಗರಸಭೆ ಹಿಡಿತವನ್ನು ಇಟ್ಕೊಳ್ಳೋಕ್ಕೆ ಏನು ಪ್ರಯೋಜನ ಆಗಲಿಲ್ಲ ಅಟ್ಲೀಸ್ಟು ಈಗಾದ್ರೂ ಮಾಡಿ ಸರ್ ನಮಗೆ ರೋಡ್ಗಳು ಬೇಡ ಮೋರಿಗಳು ಬೇಡ ಎಸ್ ಅಂತ ನಾವು ಭಿಕ್ಷೆ ಬೀಳೋಕ್ಕಾಗತ್ತೆ ನಮ್ಗೆ ಬೇಡ ಆ ಇರುವಂಥ ಪ್ಯಾಚ್ ವರ್ಕ್ಸ್ ಏನು ತೇಪೆ ಕೆಲಸನ ತಾಪೆ ಕೆಲಸ ನನ್ನ ಏನೋ ಹೇಳ್ತಾರೆ ಅದಾದರೂ ಮಾಡಿಕೊಡಿ ಯಾಕಂದರೆ ಇವತ್ತು ಎರಡೂವರೆ ವರ್ಷ ಆಯಿತು ನಮ್ಮದೇ ಸರ್ಕಾರ ನಮ್ಮದೇ ಮಿನಿಸ್ಟ್ರು ಎಲ್ಲ ಹೇಳಿದಾದ ಮೇಲೂ ಈ ಕಮಿಷನ್ ಮಾಡಲ್ಲ ಅಂದರೆ ಆಶ್ಚರ್ಯ ಆಗುತ್ತೆ ನಮಗೆ ಅವ್ರು ಮಾಡಿ ಅಂದ್ರೂ ಮಾಡಲ್ಲ ಅದೇನು ದ್ವೇಷ ನಮಗೆ ಗೊತ್ತಾಗ್ತಾ ಇಲ್ಲ ಅಥವಾ ಯಾರು ಹೇಳಿರ್ತಾರೆ ಅವ್ರ ಮಾರ್ಗಗಳು ಕೇಳ್ಕೊಂಡು ಈ ರೀತಿ ಮಾಡ್ತಾ ಇದ್ರು ಗೊತ್ತಾಗ್ತಾ ಇಲ್ಲ ಏನಾನ ಹಾಕಿದರೆ ನನ್ನ ಮೇಲೆ ದ್ವೇಷಿಸಿ ಈ ಭಾಗದ ಜನರು ಏನು ನಮ್ಮ ಚೌರಟ್ಟಿಪಾಳೆ ಹದಿನೆಂಟನೇ ವಾಟ್ ಜನರು ಇದ್ದಾರೆ ಅಥವಾ ಹದಿಮೂರು ಹದಿನಾಲ್ಕು ಹದಿನೈದನೇ ವಾರ್ಡ್ ಜನರು ಇದ್ದಾರೆ ಅವ್ರ ಮೇಲೆ ಯಾಕೆ ದ್ವೇಷ ಸಾಧಿಸ್ತೀರಾ ನಮ್ಮ ಮೇಲೆ ಏನಾದ್ರು ದ್ವೇಷ ಸಾಧಿಸಿ ಏನೈತೆ ನಮ್ಮ ಮನೆಗೆ ನಾನು ಕೇಳ್ತಾ ಇದ್ದೀನ ಎಲ್ಲ ವಾರ್ಡ್ಗಳಲ್ಲಿ ಕೆಲಸ ನಡೀತಾ ಇದೆ ನಮ್ಮ ವಾರ್ಡ್ ಅಲ್ಲಿ ಯಾಕೆ ನಡೀತಾ ಇಲ್ಲ ಹಾಕಿರೋ ಅಂತ ಕೆಲಸಗಳೆಲ್ಲ ತೆಕ್ ಬಿಸಾಕ್ಬಿಟ್ರು ಯಾಕೆ ಹೇಗ್ ಮಾಡಿದ್ರಿ ಇವತ್ತು ಏನು ದಾಸನ ಲೇಔಟ್ ಐತೆ ಆ ದಾಸನ ಲೇಔಟ್ ಅಂತ ಅಲ್ಲಿ ರಸ್ತೆಯನ್ನು ಮೋರಿಗಳು ಹಾಕಿದ್ದೆ ಅದು ಕೆಲಸ ಮಾಯ ಆಗೋಯ್ತು ಫಸ್ಟ್ ಕ್ಲಾಸ್ ಅಲ್ಲಿ ಹಾಕಿದ್ದೆ ಚೋರಟಿ ಪಳ್ಯ ಅದನ್ನು ಮಾಯ ಆಗೋಯ್ತು ಇದೇ ಪಾಂಬಿಡಾ ರೋಡ್ ಅಂತಿತ್ತು ಆ ಟೆಂಡರ್ ಏನಾಗಿದೆ ಆಗಿದೆ ಸರ್ ಪ್ರಾಬ್ಲಮ್ ಇದೆ ಅಂತ ಇನ್ನೊಬ್ರು ಇದಾರ ಮಹಾನ್ ಬವ್ರು ಜೈ ಪ್ರಸಾದ್ ಅಂತ ದೊಡ್ಡ ಮಹಾನ್ ಭವ್ರವರು ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಗಂಟೆಗಳು ಸಾಗಲ ದಿನಗಳು ಬೇಕು ಅವ್ರು ಹೇಳ್ತಾ ಹೇಳ್ತಾ ಎರಡು ವರ್ಷ ಆಯ್ತು ಅದೇ ರೀತಿ ಉರ್ದು ಸ್ಕೂಲ್ ರೋಡ್ ಹೇಳಿದೆ ಅದನ್ನು ಏನು ಮಾಡಿಲ್ಲ ಅಟ್ಲೀಸ್ಟ್ ಸಾಕಾಗ್ಬಿಡ್ತು ನಮಗೆ ನೀವು ಮಾಡದೇ ಇದ್ರೆ ಹೋಗಲಿ ಅಟ್ಲೀಸ್ಟ್ ಆ ಗುಣಿಗಳೆಲ್ಲೆಲ್ಲ ಐತೆ ಆ ಪ್ಯಾಚ್ ವರ್ಸ್ ಮಾಡಿಕೊಡಿ ಅಂತ ಅದೂ ಮಾಡ್ತಾ ಇಲ್ಲ ಅಂದರೆ ಹೇಳಿ ನೀವೇ ಹೇಳಿ ಒಬ್ಬ ನಗರಸಭೆ ಸದಸ್ಯನಾಗಿ ನಾನು ನಿಮ್ಮ ಹತ್ರ ಭಿಕ್ಷೆ ಬೀಳೋಕ್ಕಾಗಲ್ಲ ನಾನು ಅದು ನಮ್ಮ ರೈಟ್ಸು ನಮ್ಮ ರೈಟ್ಸು ನಮ್ಮ ಜನರ ರೈಟ್ಸು ಎಲ್ಲ ಚಿಂತಾಮಣೆ ಬರುವಂಥ ಕಂದಾಯದಲ್ಲಾಗ್ಬೋದು ಬೇರೆ ಗ್ರ್ಯಾಂಡ್ಸಲ್ಲಾಗಿರ್ಬೋದು ಅದು ಚಿಂತಾಮಿ ಜನತೆಗೆ ಸಿಗುವಂಥದ್ದು ಅದು ಮಾಡಲೇಬೇಕು ನೀವು ಮಾಡಲ್ಲ ಅಂದರೆ ಅದು ಅರ್ಥ ಇಲ್ಲ ಇನ್ನು ಮಿನಿಸ್ಟ್ರ್ ಮಾತು ಕೇಳಲ್ಲ ಅಂದರೆ ಅದೂ ಅರ್ಥ ಇಲ್ಲ ಸಿ ಎಂ ಹತ್ರ ಹೋಗಿಬಿಟ್ಟು ಹೇಳಕ್ಕೆ ನಾನಂತೂ ಆಗಲ್ಲ ಯಾಕಂದರೆ ನೀವು ಪ್ರಶಸ್ತಿ ತೊಗೊಂಡ್ರೆ ಸಿ ಎಂ ಹತ್ರ ಮತ್ತೆ ಹೇಳ್ತೀನಿ ಯೋಚನೆ ಮಾಡ್ತೀನಿ ಅದ್ರ ಬಗ್ಗೆ ಈ ರೀತಿ ಎಲ್ಲ ಮಾಡಬಾರ್ದು ಏನಾನ ಕೆಲಸಗಳು ಹೇಳಿದ್ರೆ ಅಟ್ಲೀಸ್ಟು ನಮಗೆ ಗೌರವ ಕೊಡದೆ ಇದ್ರೂ ನಮ್ಮ ಮಿನಿಸ್ಟ್ರ್ ಸಾಹೇಬ್ರು ಹೇಳಿದ್ರೆ ಅವ್ರ ಗೌರವ ಆದರೂ ಕೊಟ್ಬಿಟ್ಟು ಮಾಡಬೇಕಲ್ಲ ಏನು ತಿಂಗಳೇನು ಮಾಡಿಲ್ಲ ಈಗ ನೋಡಿದ್ರೆ ನಾಲ್ಕು ತಿಂಗಳಾದ್ಮೇಲೆ ನಮ್ಮ ಅಧ್ಯಕ್ಷರು ಇವ್ರಿಗೆ ಹೇಳ್ತಾನೆ ಇದೆ ನನ್ನ ಅಧ್ಯಕ್ಷರಿಗೆ ಇವ್ರು ರಿಮೋಟ್ ಕಂಟ್ರೋಲ್ ಅಂತ ಅದೇ ರೀತಿಯಾಗಿದೆ ಇವರಿಗೆ ಅಟ್ಲೀಸ್ಟ್ ಜನರ ಸಮಸ್ಯೆ ಆಲಿಸುವಂತ ಇಚ್ಛಾಶಕ್ತಿನೂ ಇಲ್ಲ ನಾಲ್ಕು ತಿಂಗಳಿಗೊಮ್ಮೆ ಇವರು ಸಭೆಗಳು ಮಾಡ್ತಾರಂದ್ರೆ ಅರ್ಥ ಮಾಡ್ಕೊಳ್ಳಿ ಈ ಪರಿಸ್ಥಿತಿಗಳೇನಿದೆ ಅಂತ ಇವ್ರಿಗೇನ ಆ ಜನರ ಸಮಸ್ಯೆ ಆಸುವಂತ ಇಚ್ಛಾಶಕ್ತಿ ಇದೆಯಾ ನಿಜವಾಗ್ಲು ನಾನ್ ಕೆ ಸಭೆಗಳು ಮಾಡ್ತಾರೆ ಎಲ್ಲೂ ನೋಡಿಲ್ಲ ರೀ ಇಂಥ ಇಂಥ ಅಧ್ಯಕ್ಷನೂ ನೋಡಿಲ್ಲ ಇಂಥ ಕಮಿಷನರ್ ನೋಡಿಲ್ಲ ಇದೇ ಮೊದಲೇ ಸರ್ತಿ ನಾನು ನೋಡ್ತಾ ಇರೋದು ಏನಾನ ಹೇಳೋದು ಕಿವಿಗಳಲ್ಲೇ ಹೋಗಲ್ಲ ಅವ್ರಿಗೆ ಅಂದರೆ ಯಾರನ್ನ ಹೇಳಿದ ಮಾತುಗಳಿಗೆ ಕೇಳ್ಕೊಂಡು ಈ ರೀತಿ ಮಾಡ್ತಾಯಿದ್ದವ್ರಿಗೂ ಗೊತ್ತಿಲ್ಲ ಅಥವಾ ಈಗ ರಿಮೋಟ್ ಕಂಟ್ರೋಲ್ ಅಂತ ಅಧ್ಯಕ್ಷನಂತ ಹೇಳ್ತೀನಲ್ಲ ತಪ್ಪಲ್ಲ ಇವತ್ತು ಸಭೆ ಕರೆದಿರ್ತಾರೆ ಅಂತ ಏಳನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತು ಸಭೆ ಏನಿದು ಜಮಾ ಖರ್ಚು ಜಮಾ ಖರ್ಚು ತಿಂಗಳು ತಿಂಗಳು ಜಮಾ ಖರ್ಚು ಬಂತು ಹೋಯ್ತು ಬಂದ್ರೆ ಬನ್ನಿ ಅವ್ರು ಹೋಗ್ಲಿ ನೀವೆಲ್ಲ ಇದು ಲಾಸ್ಟ್ ಸಭೆ ಅಂತ ಬೇರೆ ಹೇಳೋದು ಬೇರೆಯವ್ರ ಕಡೆಯಿಂದ ಲಾಸ್ಟ್ ಸಭೆನೋ ಫಸ್ಟ್ ಸಭೆನೋ ಏನಿದೆ ಅದರಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಏನಿದೆ ಇದರಲ್ಲಿ ಏನ್ ಸಭೆ ಮಾಡ್ತಾ ಇದ್ದೀರಾ ಮತ್ತೆ ನೋಡಿದ್ರೆ ಪೊಲೀಸ್ ಅವ್ರು ಕರ್ಕೊಂಡು ಬಿಡ್ತೀರಾ ಆ ಇನ್ನ ಏನಾನ ಇವ್ರಿಗೆ ಅವಕಾಶ ಇದ್ರೆ ಏನೋ ಶಕ್ತಿ ಇದ್ರೆ ಬಹುಶಃ ಮೆಟ್ರಿಕ್ ಆಗಿ ಬಿಡ್ತಾ ಇದ್ರೇನೋ ಇಲ್ಲೆಲ್ಲ ಅಪರಾಧಿಗಳ ಇದ್ದಂಗೆ ಪೊಲೀಸ್ ಅವ್ರು ಕರೆಯೋದು ಮೆಟೀರಿಯಲ್ ಡಿಟೆಕ್ಟರ್ ಇಕ್ಕೋದು ಅದರಲ್ಲೂ ಹೋಗೋದು ಏನ್ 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 ಇದೆ ಕತೆಗಳು ಏನಾಗ್ತಾ ಇದೆ ನಾಳೆ ನೋಡಿ ಇದೇ ಮಾಡ್ತಾರೆಗೂ ಕರೀತಾರೆ ಇನ್ನೊಂದು ಮಾಡ್ತಾರೆ ಏನ ಜಾಸ್ತಿ ಮಾತಾಡಿದ್ರೆ ಕೇಸ್ಗಳು ಹಾಕ್ತೀವಿ ಅಂತ ಹೇಳ್ತಾರೆ ಕಮಿಷನರ್ ವಿಚಾರವಾಗಿ ಬಂದ್ರೆ ನಾನು ಏ ನಿಮ್ ಏನೋ ಹೇಳದಿರ ಮಾದಿಗ ನಂದಿದ್ದೀರಾ ಇನ್ನೊಂದು ನದಿ ಕೇಸ್ಗಳು ಹಾಕ್ಬಿಡ್ತೀನಿ ಏನದು ನಡೆದಿದೆ ನನ್ನ ಮೇಲೇನೆ ಎಲ್ಲ ನೀವು ಕಣ್ಣಾರ ನೋಡಿದ್ದೀರಾ ನಾವು ಮಾತಾಡ್ತಾರೋ ಒಂದು ಸಬ್ಜೆಕ್ಟು ಆವತ್ತು ನಾನು ಎಸ್ ವಿ ಅಂತ ಹೇಳಿದ್ರು ನಾನು ಹೇಳಿದೆ ನೀವು ಕಮಿಷನರ್ ಆಗಿದ್ದೀರಾ ಅಷ್ಟೇ ಪಬ್ಲಿಕ್ ಸರ್ವೆಂಟ್ ಆಗಿದ್ದೀರಾ ಎಲ್ಲೂ ನಿಮ್ಮ ಪೋಸ್ಟ್ಗೆ ರೆಡ್ಡಿ ಅಂತಿಲ್ಲ ಮುಸ್ಲಿಮ್ ಅಂತಿಲ್ಲ ಗೌಡ ಅಂತಿಲ್ಲ ಕುರ್ಬ ಅಂತಿಲ್ಲ ಏನಿಲ್ಲ ಅಲ್ಸಲ್ ಅಂತೂ ಇಲ್ಲ ನೀವು ಬರೀ ಪಬ್ಲಿಕ್ ಸರ್ವೆಂಟ್ ಆಗಿದ್ದೀರಾ ಕೆಲಸ ಕಾರ್ಯಗಳು ಮಾಡಿ ಇವೆಲ್ಲ ಬಿಡಿ ಅಂತ ಯಾರಾನೇನಾರು ಹೋದ್ರೆ ಏನೋ ಅಂತ ಹೇಳೋದು ಎಷ್ಟು ದಿನನೂ ಇದು ನಡೆಯೋದಿಲ್ಲ ನೀವೇನೋ ಮಾಡಬೇಕಾದ್ರೆ ಅಧ್ಯಕ್ಷನ ಮೊದಲೇ ಹೇಳೋಕೆ ನಾನು ಇಷ್ಟಪಡ್ತೀನಿ ನೀವೇನು ಈ ಸಭೆಗಳು ಕರೀತಾ ಇದ್ದೀರಾ ಎಲ್ಲರಿಗೂ ವಿಶ್ವಾಸಕ್ಕೆ ತಗೊಂಡು ಕರೀರಿ ನಾಳೆ ನಡೆಯುವಂತ ಸಭೆಯಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಕೆಲಸ ಬಂದೂ ಇಲ್ಲ ಇದರಲ್ಲಿ ಏನಿದೆ ನಮ್ಮ ಏರಿಯಾಗಳಿಗೆ ಸುಮಾರು ಹತ್ತು ದಿವಸ ಹನ್ನೆರಡು ದಿವಸ ಆಗುತ್ತೆ ನೀವು ಬರೋದು ಲೈಟ್ಗಳಂತೆ ಲೈಟ್ಗಳು ಹಂಚೋದು ಈ ಪಿತ್ರಾಜಿತ ಆಸ್ತಿಗಳಲ್ಲ ನಮ್ಮ ಕಮಿಷನರ್ದು ನಗರಸಭೆ ಸದಸ್ಯರಿಗೆ ಹತ್ತಂತೆ ನಾಮ ಸದಸ್ಯರಿಗೆ ಐದಂತೆ ಯಾರು ಹೇಳಿದ್ದು ಯಾವನು ಹೇಳಿದ್ದು ಹೂವ ರೀ ಯಾರು ನೀವು ನಿಮ್ಮ ಆಸ್ತಿನಾ ನಾವು ಜನರಿಂದ ಆಯ್ಕೆ ಆಗಿರೋ ಬಂದಿರುವಂತವರು ನಿದರ್ಶನ ಸದಸ್ಯರು ನೀವು ಕೊಡೋಕೆ ರೀ ಏನಂತ ಕೊಡ್ತಾ ಇದ್ದೀರಾ ಓಹೋ ಸಮಾನವಾಗಿ ನೋಡ್ತಾ ಇದ್ದೀರಾ ಹಾಗಾದ್ರೆ ಸಮಾನವಾಗಿ ನೋಡ್ಬೇಕಾದ್ರೆ ಎಲ್ಲರೂ ಕೊಡಿ ಬರುವಂತ ಅನುದಾನ ಎಲ್ಲರೂ ಕೊಡೋ ಇವತ್ತೊಂದು ಸದಸ್ಯರು ಕೊಡಿ ನೋಡೋಣ ಇವೆಲ್ಲ ಒಳ್ಳೇದಲ್ಲ ನನಗೆ ಕೊಡ್ತಾ ಇಲ್ಲ ನಾನು ಕಾಂಗ್ರೆಸ್ ಅಲ್ಲಿ ಗೆದ್ದು ಬಂದಿರುವಂತವ್ ನಾನು ಈ ಅಧ್ಯಕ್ಷಗಳನ್ನೆಲ್ಲ ಹಾಕಿರೋದು ಭಾರತೀಯ ಪ್ರಜಾಪಕ್ಷದಲ್ಲಿ ಬಂದಿರುವಂತವ್ರು ಇವರು ಕಾಂಗ್ರೆಸ್ ಗೆದ್ದಿರೋವ್ಗೆ ಇಲ್ಲ ಅನುದಾನ ಇಲ್ಲ ಕೆಲಸನೂ ಇಲ್ಲ ಅತ್ಯಪ್ಪ ಕೆಲಸ ಮಾಡಿ ಅಂದ್ರೆ ಅದನ್ನೂ ಇಲ್ಲ ಈ ನಿರ್ಮಾಣಕ್ಕೆ ಯಾವ ಪುರಸ್ವತ್ವಕ್ಕೆ ಎಲ್ಲದಕ್ಕೂ ಒಂದು ಲಿಮಿಟ್ ಇರ್ತದೆ ತಾಳ್ಮೆಯಿಂದ ಇದೀವಿ ಅಂತ ಎಷ್ಟೊಂದು ಪಠಿಸ್ಬೇಡಿ ಅಂತ ಮನೇನ್ ಹೇಳ್ಬಿಟ್ಟು ಬಂದಿದ್ದೀನಿ ಇವೆಲ್ಲ ಮಾಡಬಾರದು ಒಬ್ಬರು ಬುದ್ಧಿ ಹೇಳೋವರು ನಾವು ಫಸ್ಟ್ ನಾವು ತಿದ್ಕೋಬೇಕು ನಮ್ಮ ತಪ್ಪುಗಳು ನೀವು ಅದೇನು ಹೇಳ್ತಾರಲ್ಲ ಡಿಕ್ಟೆಕ್ಟರ್ಶಿಪ್ ನಮಗೆ ಮಾಡ್ದಂಗೆ ನಮ್ಮ ಅಧ್ಯಕ್ಷರು ಸಭೆ ಕರ್ಬಿಟ್ರು ಏನಿದೆ ಇದರಲ್ಲಿ ಏನಿಲ್ಲ ಉಪ್ಪು ಇಲ್ಲ ಕಾಲಾಮೂ ಇಲ್ಲ ಬರೋದು ಹೋಗೋದು ಆಯ್ ಮುಸಾಫಿರ್ ಗಯಾಮ್ ಮುಸಾಫಿರ್ ಹೇಳ್ತಾ ಇದೀನ ನೀರು ವಿಚಾರ ಇಲ್ಲ ಲೈಟ್ಗಳು ವಿಚಾರ ಇಲ್ಲ ಯು ಡಿಗಳು ಫುಲ್ ಆಗಿಬಿಟ್ರ ಕ್ಲೀನ್ ಮಾಡಿ ಮೂರ್ ಮೂರು ದಿವಸ ಬೇಕು ರೋಡ್ಗಳು ಹಾಕಂಗಿಲ್ಲ ನೀವು ಬರೋದೇ ಇಲ್ಲ ಅಲ್ಲಿ ನಾಲ್ಕ್ ಒಮ್ಮೆ ನೀವು ಸಭೆ ಕರೀತೀರ ಅಂದ್ರೆ ನಿಮ್ಮ ಪವರ್ ಏನಂತ ಕರೆಕ್ಟಾಗಿ ರಾಜಕೀಯ ಮಾಡೋ ಮಾಡೋನ್ ಗೊತ್ತಿರತ್ತೆ ಬೇರೆಯವನ್ ಗೊತ್ತಿರಲ್ಲ ಬಕೆಟ್ ಹಿಡಿಯೋ ಅವ್ಗೆ ಅಥವಾ ಅದೇನೋ ನಿಮ್ ಜಯಕಾರಗಳು ಹಾಕೋಣ ಗೊತ್ತಾಗಲ್ಲ ರಾಜಕೀಯ ಮಾಡೋವನ್ಗೆ ಕರೆಕ್ಟ್ ನಿಮ್ಮ ಪವರ್ ಏನು ಅಂತ ಗೊತ್ತಿರುತ್ತೆ ನೀವು ಮಾಡ್ತಾ ಇರೋದ ಕೆಲಸದಿಂದ ನಮಗೆಲ್ಲ ಅವಮಾನ ನಿಮ್ಮ ಮಾತುಗಳು ಬೆಳೆಗಳಿಲ್ಲ ನೀವು ಆಫೀಸ್ ಬರೋದಿಲ್ಲ ಇನ್ನು ಯಾರು ಕೇಳೋದು ನಾವು ಕಮಿಷನರ್ ಏನು ಇಸ್ ಅ ಪಬ್ಲಿಕ್ ಸರ್ವೆಂಟ್ ನಮಗಿಂತ ದೊಡ್ಡವರಲ್ಲ ಕಮಿಷನರ್ ಅವರು ಕೌನ್ಸಿಲ್ ಗಿಂತ ದೊಡ್ಡವರ ಇಲ್ವೇ ಇಲ್ಲ ನಮ್ಮ ಕೌನ್ಸಿಲ್ ದೊಡ್ಡದು ಈ ಒನ್ ನಮ್ಮ ಏನು ಮಿನಿಸ್ಟ್ರ್ ಇದ್ದಾರೆ ಅವರು ಒಬ್ಬ ಮೆಂಬರು ಎಂ ಪಿ ಕೂಡ ಒಬ್ಬ ಮೆಂಬರು ನಮ್ಗೇನು ಅಧಿಕಾರ ಇದೆ ಅವ್ರಿಗೂ ಅದಷ್ಟೇ ಅಧಿಕಾರ ಇರೋದು ಎಲ್ಲರ ಮಾತುಗಳನ್ನ ಮೀರಿ ನಾನು ಮಾಡ್ತೀನಿ ಅಂತ ಹೇಳೋದು ಹೋಗೋದು ಆ ಹೂ ಅನ್ನೋದು ಏನಾಗ್ತಾ ಇದೆ ಮಾತಾಡಿಸ್ ಭಾಳಷ್ಟು ಇದೆ ಮಾತಾಡ್ತೀನಿ ಸಮಯ ಕಾಯ್ತಾ ಇದ್ದೀನಿ ಏನೇನು ನಡೀತಾ ಇದೆ ಏನು ಮಾಡ್ತಾ ಇದ್ದಾರೆ ಹಾ ಬ್ರೋಕರ್ಸ್ ವಿಚಾರನಾ ಮಾತಾಡ್ತೀನಿ ಬ್ರೋಕರ್ಸ್ ವಿಚಾರವಾಗಿ ಅದನ್ನು ಮಾತಾಡ್ತೀನಿ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ ಏನೇನು ಮಾತಾಡಬೇಕು ಎಲ್ಲ ಇದೆ ಅವ್ರದ್ದು ಇದೆ ಬೇರೆಯವ್ರ ಥರ ಹಿಟ್ ರನ್ ಮಾಡೋದಿಲ್ಲ ನಾನು ಪ್ರತಿ ಮೀಟಿಂಗಲ್ಲಿ ಕೇಳ್ತಾನೆ ಇದ್ದೆ ಏನು ವೀಡಿಯೋ ಕ್ಲಿಪ್ಸ್ ಏನಿದೆ ಡಿಸ್ಪ್ಲೇ ಮಾಡಿ ಅಂತ ಕೇಳ್ತಾನೆ ಇದ್ದೆ ಮಾಡಿದ್ರ ಮಾಡಿಲ್ಲ ಏನಂದ್ರೆ ಬ್ಯಾಕಪ್ ಇಲ್ಲ ಬ್ಯಾಕಪ್ ಇಲ್ಲ ಮಯ ಆಗ್ಬಿಡತ್ತೆ ಯಾಕೆ ಮಯ ಆಗತ್ತ ಗೊತ್ತಾ ತಪ್ಪುಗಳು ಮಾಡಿರ್ತಾರಲ್ಲ ಅದರಿಂದ ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಅವ್ರು ಇರ್ತಾರೆ ಏನೇನು ಇರ್ತಾರೆ ಏನು ಮಾಡ್ಕೊಂಡಿದ್ದಾರೆ ಹಾಂ ಎಲ್ಲ ಗೊತ್ತಿರೋದೆ ಜನರಿಗೂ ಗೊತ್ತಿದೆ ಜನರು ಹೇಳ್ತಾರೆ ಅದರಿಂದ ನಾಳೆ ಏನು ಸುಮಾರು ಏಳನೇ ತಾರೀಕು ಎಂಟನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ನಮ್ಮ ನಗರಸಭೆ ಸಾಮಾನ್ಯ ಸಭೆಯೋ ಏನು ಇಲ್ಲ ಆ ಸಭೆಯಲ್ಲಿ ನಮ್ಮ ಅಧ್ಯಕ್ಷರಾದ ಹೆಸರು ಗೊತ್ತಾಗಲ್ಲ ಅವ್ರು ಮರ್ತೋಗ್ಬಿಟ್ಟಿದ್ದೀನಿ ಪಾಪ ಹ್ಞೂ ಅವರು ಮಹಾನ್ ಭವರು ಏನನ್ನ ಯಾಕಂದರೆ ತಿಂಗ್ಳು ತಿಂಗ್ಳು ಒಮ್ಮೆ ಮಾಡ್ತಾರವರು ವರ್ಷಗಳೊಂದ್ಸರ್ತಿ ಕಾಣ್ತಾರೆ ಎಲ್ಲ ಮೋಸ್ಟ್ಲಿ ಅದರಿಂದ ಏನು ಜಗನ್ನಾಥ್ ಜಗನ್ನಾಥ್ ಅಂತ ಇರ್ಬೋದು ಮೂರ್ತಿ ಅವರು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ನಮ್ಗೆ ಭಯ ಆಗತ್ತೆ ನೀವು ಪೊಲೀಸರು ಕರ್ಕೊಳೋದು ಅಥವಾ ಅದೇನೋ ಮೆಟಲ್ ಡಿಟೆಕ್ಟರ್ ಸಿಕ್ಕುವಂಥದ್ದು ಅಥವಾ ನಮ್ಮ ಮೇಲೆ ಗುಪ್ಪಚ್ಚಿ ಮೇಲೆ ಗದಪ್ರಹಾರ ಮಾಡ್ದಂಗೆ ಮೇಲೆ ಹೂ ಅನ್ನೋದು ಅವೆಲ್ಲ ದಯವಿಟ್ಟು ಮಾಡಿಬಿಡ್ರಿ ಆವತ್ತು ದಿನ ಯಾಕಂದರೆ ಯಾರೋ ಮಹಾನ್ ಬವ್ರು ಹೇಳ್ತಾ ಇದ್ರಂತೆ ಆ ಹೋಟೆಲ್ನಲ್ಲಿ ಹೇಳಿದ್ರು ಇದು ನಿಮ್ಮ ನಗರಸಭೆ ಲಾಸ್ಟ್ ಸಭೆ ಅಂತ ಹೇಳಿದಂತೆ ಲಾಸ್ಟ್ ಸಭೆನೇ ಇರಲಿ ಇದು ಅಲ್ಲೇ ಮುಕ್ತಾಯವಾಗಲಿ ಆದರೆ ಇಚ್ಛಾಶಕ್ತಿ ಇಟ್ಕೊಳ್ಳಿ ಜನರು ನಮ್ಗೆ ಮತಗಳು ಹಾಕಿ ಗೆಲ್ಸಿರೋ ಅಂಥದ್ದು ಜನರನ್ನು ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡೋಕ್ಕೆ ಡಿಕ್ಟೆಕ್ಶಪ್ ಶಿಪ್ ಮಾಡುವಂಥದ್ದಲ್ಲ ಅದೇ ರೀತಿಯಾಗಿ ಏನು ಐ ಟಿ ಸಿ ಎಮ್ ಟಿ ಮಲ್ಲಿಗೆಗಳಿದೆ ಆ ಮಲ್ಲಿಗೆಗಳನ್ನು ಬಡವರು ಇರೋದರಿಂದ ಅವ್ರಿಗೆ ಅನುಕೂಲಗಳು ಮಾಡಬೇಕು ಅದೇ ರೀತಿ ಪಾರ್ಟ್ ಪೇಮೆಂಟ್ಗೆ ಅನುಕೂಲ ಮಾಡಬೇಕಂತ ಮನವಿ ಮಾಡ್ತೀನಿ ಆರ್ಡ್ರ್ ಮಾಡೋಕ್ಕಾಗಲ್ಲ ಆರ್ಡ್ರ್ ಮಾಡುವಂಥ ಶಕ್ತಿ ಇಲ್ಲ ಯಾಕಂದರೆ ನಮ್ಮದಲ್ಲ ಅದಕ್ಕೆ ಚೇರ್ಮ್ಯಾನ್ ಬಂದು ಮೋಸ್ಟ್ಲಿ ಎ ಡಿ ಸಿ ಇರ್ಬೋದು ಅದು ಪವರ್ಸ್ ಎಲ್ಲ ನಮ್ಮ ಮಿನಿಸ್ಟ್ರಿಗೆ ಇರ್ತದೆ ಮಿನಿಸ್ಟ್ರಿರೋದರಿಂದ ಅವ್ರ ಮನಸ್ಸು ಮಾಡಿದ್ರೆ ಮಾರ್ಗ ಅಂತಾರ ಅದೇ ಬಡವ್ರಿಗೆ ಒಂದು ಪಾರ್ಟ್ ಪೇಮೆಂಟ್ ಮಾಡೋಕ್ಕೆ ಐದು ತಿಂಗಳು ಆರು ತಿಂಗಳು ಇನ್ನೂ ಏನಾನ ಅವ್ರ ಮನ್ಸು ಮಾಡೋದನ್ನು ಒಂದು ವರ್ಷ ಆದರೂ ಕೊಡಿಸ್ಬೋದು ಯಾಕಂದರೆ ಈಗ ಅಂದ್ರೆ ಮಾಡಿರೋದು ಅವ್ರ ತಪ್ಪು ಕಡ್ದಿರೋಂಥದ್ದು ತಪ್ಪು ಅದಕ್ಕೆ ಯಾರು ಸಮಜಾಯಿಸಿ ಕೊಡಲ್ಲ ಅದು ಮಲ್ಲಿಗೆಗಳಿಗೆ ನಾವು ಬೀಗಗಳು ಹಾಕ್ಕೊಂಡ್ರೆ ಈಗ ವ್ಯಾಪಾರ ನೋಡುವಂಥದ್ದು ಹಬ್ಬ ಇರೋದರಿಂದ ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಅವ್ರ ಹತ್ರ ಬೇಕಾದರೆ ಅಂಡರ್ಟೇಕಿಂಗ್ ಬರ್ಸ್ಕೋಬೋದು ಒಂದು ಮುಚ್ಚಳಿಗೆ ಬಡಿಸ್ಕೊಬೋದು ಈ ಈ ರೀತಿ ಐದು ತಿಂಗಳು ಆರು ತಿಂಗಳು ಅವ್ರ ಅವಕಾಶ ಕೊಟ್ಟು ಇಷ್ಟಲ್ಲಿ ಏನು ನಮ್ಮ ಬ್ಯಾಲೆನ್ಸ್ಗಳಿದೆ ನಾವು ಹಂತ ಹಂತವಾಗಿ ನಾವು ಕಟ್ಕೊಳ್ತೀವಿ ಅಂತ ಹೇಳ್ತಾ ಅವ್ರ ಹತ್ರ ಮುಚ್ಚಳಿಗೆ ತಗೊಂಡು ಮುಗಿಸ್ಬೋದು ಅದರಿಂದ ನಾನು ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೇನೆ ದಯವಿಟ್ಟು ನಾನು ಮೊನ್ನೆ ಇವತ್ತೇನು ಮಾಧ್ಯಮದಲ್ಲಿ ನೋಡಿದೆ ಪ್ರಿಂಟ್ ಮೀಡಿಯಾದಲ್ಲಿ ಮತಗಳು ಹಾಕಿದ್ದೆ ನಾನು ಯಾರಿಗೂ ಅಧ್ಯಕ್ಷನ ಮಾಡಿದೆ ಅಧ್ಯಕ್ಷ ಮಾಡಿದ್ದಕ್ಕೆ ನನಗೇನು ಸಿಕ್ತು ಏನು ಎತ್ತ ಅಂತ ಎಲ್ಲ ಎಲ್ಲ ಜನರು ಗಮನಿಸ್ತಾ ಇದ್ದಾರೆ ಯಾರು ಹೇಳು ಹೇಳೋ ಅವಶ್ಯಕತೆ ಇಲ್ಲ ಎಲ್ಲ ಗೊತ್ತಿರುವಂಥ ವಿಚಾರ ಆ ಸಮಯ ಬಂದರೆ ಜನರು ಅದಕ್ಕೆ ಉತ್ತರ ಕೊಡ್ತಾರೆ ನಾನು ಕೂಡ ಆ ದಿನ ನಾನು ಉತ್ತರ ಕೊಡ್ತೀನಿ ಆ ವಿಚಾರವಾಗಿ ಆದರೆ ಆ ದ್ವೇಷಗಳಿದ್ರೆ ನನ್ನ ಮೇಲೆ ಸಾಧಿಸಿ ನಮ್ಮ ವಾರ್ಡಿನ ಜನರ ಮೇಲೆ ಸಾಧಿಸಕ್ಕೆ ಹೋಗ್ಬೇಡ್ರಿ ಯಾಕಂದರೆ ಎಲ್ಲ ಜನರು ಚಿಂತಾಮಣಿ ತಾಲೂಕಲ್ಲಿ ತಾಲೂಕಲ್ಲಿರುವಂಥವರು ಎಲ್ಲ ನಿಮ್ಮ ಮತಗಳು ಹಾಕಿದ್ದಾರೆ ನಮ್ಮ ಮಿನಿಸ್ಟ್ರ ಸಾಹೇಬ್ರಿಗೆ ಆಶೀರ್ವಾದ ಮಾಡಿದ್ದಾರೆ ಎಮ್ ಎಲ್ ಆಗಿದ್ದಾರೆ ಯಾರೋ ಮಾಡಿರೋ ತಪ್ಪುಗಳಿರ್ತಾರ ತಾವು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಮಿನಿಸ್ಟ್ರ್ ಮನೆಗೆ ನಿನ್ನೆ ಅಲ್ಲ ಮನೆ